ಚಿಕ್ಕಮಗಳೂರಿನಲ್ಲಿ ಮಳೆ ನಿಂತರೂ ಕೂಡ ಬಿರುಗಾಳಿ ನಿಲ್ತಾ ಇಲ್ಲ. ಬಿರುಗಾಳಿಯಿಂದ ಬೃಹತ್ ಮರ ಬಿದ್ದು ಕಾರು ಜಖಂ ಆಗಿದೆ. ಚಿಕ್ಕಮಗಳೂರು ತಾಲೂಕಿನ ಕಡಬಗೆರೆ ಬಳಿ ನಡೆದಿರುವಂತಹ ಘಟನೆ ಇದು. ಚಲಿಸ್ತಾ ಇರುವಂತಹ ಕಾರಿನ ಮೇಲೆ ಬೃಹತ್ ಮರ ಬಿದ್ದಿದೆ. ಕಾರ್ನಲ್ಲಿ ಇದ್ದಂತ ಪ್ರಯಾಣಿಕರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಬಾಳೆಹೊನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಒಂದೊಂದು ಕಡೆ ಮಳೆಯ ಅವಾಂತರ ಒಂದೊಂದು ರೀತಿಯಾಗಿದೆ. ಚಿಕ್ಕಮಗಳೂರಿನಲ್ಲಿ ಮಳೆ ನಿಂತಿದೆ, ಆದರೂ ಕೂಡ ಬಿರುಗಾಳಿ ಬೀಸ್ತಾ ಇದೆ. ಇದರ ಪರಿಣಾಮ ಬೃಹತ್ ಮರವೊಂದು ಬಿದ್ದಿರೋದು ನಿಮ್ಗೆ ಕಾಣಿಸ್ತಾ ಇದೆ. ಕಾರ್ ಮೇಲೇನೆ ಬಿದ್ದಿದೆ, ನೋಡ್ತಾ ಇದ್ದೀರಾ. ಇಡೀ ರಸ್ತೆಗೆ ಅಡ್ಡಲಾಗಿ ಬಿದ್ದಿರುವಂತಹ ಬೃಹತ್ ಮರ ಜೊತೆಗೆ ವಿದ್ಯುತ್ ತಂತಿಗಳು ಕೂಡ ಪಾಸ್ ಆಗಿದೆ. ಆಗ್ಲೇ ದೃಶ್ಯದಲ್ಲಿ ನೀವು ಗಮನಿಸಬಹುದಾಗಿದೆ, ವಿದ್ಯುತ್ ತಂತಿಗಳ ಮೇಲೂ ಕೂಡ ಬಿದ್ದಿದೆ. ಬಟ್ ಯಾವುದೇ ರೀತಿ ಪ್ರಾಣಾಪಾಯ ಆಗಿಲ್ಲ. ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಬಾನೆಟ್ ಮೇಲೆ ಬಿದ್ದಿದೆ. ಎಲ್ಲಾದ್ರೂ ಮಧ್ಯಭಾಗಕ್ಕೆ ಏನಾದ್ರೂ ಬಿದ್ದಿದ್ರೆ ಏನಾಗ್ತಿತ್ತು ಇಮ್ಯಾಜಿನ್ ಮಾಡ್ಕೊಂಡ್ರು ಭಯ ಆಗುತ್ತೆ. ನೀವು ನೋಡ್ಬೋದು, ಮುಂಭಾಗದ ಮೇಲೆ ಬಿದ್ದಿರುವಂತಹ ಬೃಹತ್ ಮರ. ಯಾರಿಗೂ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಆಗಿಲ್ಲ.